ಇದು ನೋಡಿ, ಹಸಿ ಮಾವಿನಕಾಯಿ ತುರಿದು ಬಿಟ್ಟು ತೊಕ್ಕು ಪಚ್ಚಡಿ ಮಾಡಿರೋದು ಸಖತ್ತಾಗಿರುತ್ತೆ. ಎರಡೇ ನಿಮಿಷದಲ್ಲಿ ಮಾಡ್ಕೋಬೋದು. ತುರಿದು ಇಟ್ಕೊಂಡ್ಬಿಟ್ರೆ ಆಯ್ತು ಅಷ್ಟೇ. ಎಣ್ಣೆ, ಸಾಸಿವೆ, ಕರಿಬೇವು ಹಾಕ್ಕೊಳ್ಳಿ. ಇದು ಬೇಗ ಯೂಸ್ ಮಾಡ್ತೀವಲ್ಲ, ಅದಕ್ಕೆ ಕರಿಬೇವು ಹಾಕ್ಕೋಬೋದು. ಬೆಳ್ಳುಳ್ಳಿ ಒಂದು ಗಡ್ಡೆ ಅಷ್ಟು ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ಈ ಬೆಳ್ಳುಳ್ಳಿ ಘಮ ಸಖತ್ತಾಗಿರುತ್ತೆ. ಇಷ್ಟ ಇಲ್ಲದೆ ಇರೋರು ಹಿಂಗೂ ಹಾಕ್ಕೋಬೋದು, ಎರಡೂ ಚೆನ್ನಾಗಿರುತ್ತೆ. ಇದು ನೋಡಿ, ಹಾಕ್ಬಿಟ್ಟು ಸ್ಟವ್ ಆರಿಸ್ಬಿಟ್ಟಿದ್ದೀನಿ. ಇವಾಗ ಒಂದು ಅರ್ಧ ಮಾವಿನಕಾಯಿ ದೊಡ್ಡದಿತ್ತು, ಅರ್ಧ ಮಾವಿನಕಾಯಿ ತುರಿದಾಕ್ತಾಯಿದ್ದೀನಿ. ಇದಕ್ಕೆ ಬೇಕಾದಷ್ಟು ಉಪ್ಪು, ಅದೆಲ್ಲ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಮಾವಿನಕಾಯಿ ಎಷ್ಟು ಹಾಕ್ತೀರೋ ನೋಡಿಕೊಂಡು ಉಪ್ಪು ಖಾರ ಹಾಕ್ಕೊಳ್ಳಿ. ಚಿಲ್ಲಿ ಪೌಡ್ರ್ ಇದು. ಇದನ್ನ ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಡಬೇಕು. ಇದು ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾವ ಚಿತ್ರಾನ್ನ, ಪುಳಿಯೋಗರೆ ಯಾವುದೂ ಇಲ್ಲ ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೆ ಒಂದೊಂದು ತುತ್ತಿಗೆ ಕಲ್ಸ್ಕೊಂಡು ತಿಂತಾ ಇರಬೇಕು, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇವಾಗ ಇದಕ್ಕೆ ಒಂದು ಕಾಲು ಸ್ಪೂನು ಮೆಂತ್ಯ ಪುಡಿ, ಕಾಲು ಸ್ಪೂನು ಸಾಸಿವೆ ಪುಡಿ ಹಾಕ್ಕೋಬೇಕು. ಮೆಂತ್ಯ ಸಾಸಿವೆ ಪುಡಿ ಹಾಕೋದ್ರಿಂದ ಇನ್ನೂ ಘಮ ಬರುತ್ತೆ. ನಾವು ಇದು ಬಲ್ತ ಕಾಯಿಗಳಿಂದ ಉಪ್ಪಿನಕಾಯಿ ಹಾಕ್ತೀವಲ್ವ, ಆ ಥರ ಬಲ್ತಿರೋ ಕಾಯಿಗಳಿಂದ ಹಾಕಿಟ್ಕೊಂಡ್ರೆ ವರ್ಷ ಆದ್ರೂ ಏನೂ ಆಗಲ್ಲ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಮಾಡ್ಕೊಂಡು ನೋಡಿ, ಇದು ಬರೀದೇನೆ ತಿಂದುಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ತಂದಾಗೆಲ್ಲ ಅರ್ಧ ಕಾಯಿ ಆದರೂ ಇದು ಮಾಡ್ತೀನಿ, ಎರಡು ಮೂರು ದಿನ ತಿಂದುಬಿಡೋದಷ್ಟೇ. ಮಾಡ್ಕೊಂಡು ನೋಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ನಿಮ್ಗೇನು ಅನಿಸ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ.